ಇತ್ತೀಚಿನ ದಿನಗಳಲ್ಲಿ ನಾವು ಬಳಸುವಂತಹ ಆಹಾರ ಪದಾರ್ಥದಲ್ಲಿ ಕಲಬೆರಕೆಯೇ ಜಾಸ್ತಿ ಇದೆ ಅನ್ನೋ ಭಯಕ್ಕೆ ಏನು ತಿನ್ನಬೇಕು, ಮಕ್ಕಳಿಗೆ ಏನು ಕೊಡಬೇಕು, ಕೊಡಬಾರ್ದು ಅಂತ ಅಂದ್ಕೊಂಡು ಕನ್ಫ್ಯೂಷನಲ್ಲಿ ಇರ್ತೀವಿ. ನೋಡಿ, ಇದು ಚ್ಯವನ್ಪ್ರಾಶ್ ನಾವು ಮನೆಯಲ್ಲೇ ಶುದ್ಧತೆಯಿಂದ ಯಾವ ಥರ ಮಾಡ್ಬೋದು ಅಂತ ನಾನು ತೋರಿಸ್ತೀನಿ. ನಮಸ್ತೆ ಎಲ್ಲರಿಗೂ, ನಾನು ದೇವಕಿ. ಇದು ನಮ್ಮ ಮನೆ ಪಕ್ಕದಲ್ಲೇ ತೋಟಗಾರಿಕಾ ಇಲಾಖೆಯಲ್ಲಿ ಬೆಳೆಸಿರುವಂತಹ ಬೆಟ್ಟದ ನೆಲ್ಲಿಕಾಯಿ. ಇಲ್ಲಿ ಇದಕ್ಕೆ ಯಾವುದೇ ಏನು ಮೆಡಿಸಿನ್ ಎಲ್ಲ ಹಾಕಿಲ್ಲ. ಅಂದರೆ ನೋಡಿ, ಅದರದ್ದು ಮಸಿ ಥರ ಇದೆಯಲ್ಲ ಮೇಲ್ಗಡೆ, ಅದೆಲ್ಲ ಹೋಗೋ ತನಕ ನಾವು ನೀರಲ್ಲಿ ನೆನೆಸಿ ಅದನ್ನು ಚೆಂದಾಗಿ ತೊಳ್ಕೊಳ್ಬೇಕು. ಕಪ್ಪು ಇದೆ ನೋಡಿ, ಅಂದರೆ ಅದು ಏನು ಬೇರೆ ಇದಲ್ಲ, ಅದರಲ್ಲಿ ಒಂದು ಮಸಿ ಥರ ಕಟ್ಕೊಳ್ಳುತ್ತೆ ಆ ಥರ. ಮತ್ತು ಈ ತೂತ ಇರುವಂಥದ್ದನ್ನೆಲ್ಲ ನೋಡಿ ಉಪಯೋಗಿಸ್ಬೇಕು, ಅದರ ಒಳಗಡೆ ಹುಳ ಎಲ್ಲ ಇರುತ್ತೆ. ಇದಕ್ಕೆ ಯಾವುದೇ ಔಷಧಿಯನ್ನು ಸಿಂಪಡಣೆ ಮಾಡದ ಕಾರಣ ಇದರಲ್ಲಿ ಹುಳ ಎಲ್ಲ ಆಗಿರುತ್ತೆ. ಏನೇ ಒಂದು ನಾವು ತರಕಾರಿ ಆಗಿರ್ಬೋದು ಅಥವಾ ಆಹಾರ ಪದಾರ್ಥ ಆಗಿರ್ಬೋದು, ಅದರಲ್ಲಿ ಹುಳ ಇದ್ದರೆ ಒಳ್ಳೆಯದಂತೆ. ಯಾಕಂದರೆ ಅದರಲ್ಲಿ ಯಾವುದೇ ಫರ್ಟಿಸೈಸ್ ಹೊಡೆದಿರಲ್ಲ, ಸಿಂಪಡಣೆ ಮಾಡಿರಲ್ಲ ಅನ್ನೋ ಕಾರಣಕ್ಕೆ. ಸೊ ಇದನ್ನೊಂದು 2-3 ಸಲ ಚಂದ ವಾಶ್ ಮಾಡಿಕೊಂಡು ಎತ್ತಿಟ್ಕೋಬೇಕು. ನಾವು ವಾಶ್ ಮಾಡುವಾಗಲೂ ಅಷ್ಟೇ ಆದಷ್ಟು ನೋಡ್ಕೋಬೇಕು. ಏನು ಗೊತ್ತಾ, ಆ ತೂತ ಇದ್ದರೆ ಅದರಲ್ಲಿ ಹುಳ ಇರುತ್ತೆ, ಅದನ್ನು ನೋಡಿಕೊಂಡು ಆದಷ್ಟು ಬೇರ್ಪಡಿಸಬೇಕು. ನಾನು ಎಲ್ಲವನ್ನು ಬೇರ್ಪಡಿಸಿ ಒಂದು ಶುಭ್ರವಾದ ಬಟ್ಟೆ ಮೇಲೆ ಅದನ್ನು ಹರಡಿ ಚೆನ್ನಾಗಿ ಒಣಗಿಸಿ ಎತ್ತಿಟ್ಕೋತೀನಿ. ಇದು ಈ ಥರ ಮಾಡಿ ಇಟ್ಕೊಳ್ಳೋದ್ರಿಂದ ನಮಗೇನು ಗೊತ್ತಾ, ನಿರ್ಭಯವಾಗಿ ಮಕ್ಕಳಿಗೆ ಕೊಡ್ಬೋದು. ಮತ್ತು ಇದು ಜೀರ್ಣಶಕ್ತಿಗೆ ತುಂಬ ಒಳ್ಳೆಯದು, ವಿಟಮಿನ್ ಸಿ ಹೇರಳವಾಗಿದೆ. ನಾವು ನೆಲ್ಲಿಕಾಯಿ ಸಿಗುವಂಥ ಸಮಯದಲ್ಲಿ ಅಥವಾ ಮಾರ್ಕೆಟಿಂದನೇ ತಂದು ನಾವು ಈ ಥರ ಮಾಡ್ಬೋದು. ನಾನು ಸಾಧಾರಣ ಒಂದು 3 kg ತಗೊಂಡಿದ್ದೀನಿ. ನಾನು ಇದನ್ನೆಲ್ಲ ಚೆಂದ ಒರೆಸಿ ಎಲ್ಲ ಆದ ನಂತರ ಬೇಯೋಕ್ಕಿಡ್ತೀನಿ. ನಿಮಗೆ ಎಲ್ಲಿಯಾದರೂ ನೆಲ್ಲಿಕಾಯಿ ಸಿಕ್ತು ಅಂತಂದರೆ ಖಂಡಿತ ಈ ಥರ ಒಂದು ಸಲ ಟ್ರೈ ಮಾಡಿ. ನಾನು ಇಡ್ಲಿ ಹಬೆಯಲ್ಲಿ ನಾವು ಯಾವ ಥರ ಇಡ್ಲಿ ಬೇಯಿಸ್ತೀವ ಅದೇ ಥರ ಅಡಿಗೆ ತಟ್ಟೆ ಇಟ್ಟು ನಾನು ಇದನ್ನು ಚೆನ್ನಾಗಿ ಬೇಯಿಸ್ಕೋತೀನಿ. ತುಂಬ ಚೆನ್ನಾಗಿದೆ ಇದು ನೆಲ್ಲಿಕಾಯಿ. ಗಾತ್ರದಲ್ಲಿ ಚಿಕ್ಕದು, ತುಂಬ ದೊಡ್ಡದೇನಲ್ಲ, ಈ ಮಾರ್ಕೆಟಲ್ಲಿ ಸಿಗ್ತದಲ್ಲ ಆ ಥರ ಇಲ್ಲ, ಚಿಕ್ಕದು, ಆದರೆ ತುಂಬ ಟೇಸ್ಟ್ ಇದೆ. ಯಾವತ್ತೂ ಅಷ್ಟೇ ನೋಡಿ, ನಾವು ನೆಲ್ಲಿಕಾಯಿ ತಿಂದ ನಂತರ ನೀರು ಕುಡಿದ್ರೆ ಸಿಹಿ ಸಿಹಿಯಾಗಿರುತ್ತೆ. ನೀವೆಲ್ಲ ಅದರದ್ದು ಟೇಸ್ಟ್ ಮಾಡಿರ್ಬೋದು. ಏನೇ ಆದರೂ ನಮಗೆ ನೈಸರ್ಗಿಕವಾಗಿ ಸಿಗುವಾಗ ಅದನ್ನು ಬಳಸ್ಕೋಬೇಕು. ಇದು ಸೆಕೆಂಡ್ ಟ್ರಿಪ್ಪಿಗೆ ನಾನು ಮತ್ತೆ ನೆಲ್ಲಿಕಾಯಿ ಸ್ವಲ್ಪ ಬೇಯಿಸಿ ಅದು ಒಂದು ಕ್ಯಾಂಡಿ ಮಾಡ್ತಾಯಿದ್ದೀನಿ, ಇನ್ನೊಂದು ಚ್ಯವನ್ಪ್ರಾಶ್ ಮಾಡ್ತಾಯಿದ್ದೀನಿ. ಕೆಲವೆಲ್ಲ ಈ ಥರ ಒತ್ತಿ ಫಂಗಸ್ ಬಂದದ್ದನ್ನೆಲ್ಲ ಸ್ವಲ್ಪ ಬೇರ್ಪಡಿಸ್ಕೋಬೇಕು. ಇದು ನನಗೆ ಮಿಸ್ ಆಗಿ ಬಕೆಟ್ ಒಳಗಡೆ ಬಿದ್ದಿದೆ. ಮೊದಲೆಲ್ಲ ನಾನು ಸಪ್ರೇಟ್ ಮಾಡಿಟ್ಕೊಂಡಿದ್ದೆ. ಯಾಕಂದರೆ ಇದು ತುಂಬ ದಿನ ನಾವು ಇಡುವ ಕಾರಣ, ಸ್ಟೋರೇಜ್ ಮಾಡುವ ಕಾರಣ ಸ್ವಲ್ಪ ಶುದ್ಧತೆಯಿಂದ ಇದ್ದರೆ ಒಳ್ಳೆಯದು. ನೋಡಿ, ಅದಾಗಲೇ ನಾನು ಇದು ನೆಲ್ಲಿಕಾಯಿ ಫಸ್ಟ್ ಟ್ರಿಪ್ಪದು ಬೆಂದಿದೆ ನೋಡಿ. ಈ ಥರ ಬಾಯಿ ಬಿಟ್ಕೊಂಡ್ಲ ತನಕ ಬೇಯಿಸಬೇಕು. ಆ್ಯಕ್ಚುಲಿ ಇದು ಸ್ವಲ್ಪ ಜಾಸ್ತಿನೇ ಆಯಿತು ಬೆಂದಿರೋದು, ನಾನೊಂದು ನಿಮಿಷ ಜಾಸ್ತಿ ಆಯಿತು. ಹಾಗಾಗಿ ನಾನೀಗ ಇದನ್ನೆಲ್ಲ ಒಂದು ತಟ್ಟೆಗೆ ಹಾಕ್ಕೋತೀನಿ. ಮತ್ತು ನೋಡಿ, ಬೇಯಿಸಿದ ಮೇಲೆ ತಟ್ಟೆ ಅಡೀಲಿ ನೀರು ನಿಂತ್ಕೊಳ್ಳುತ್ತೆ ಅಲ್ವಾ, ಇದನ್ನು ವೇಸ್ಟ್ ಮಾಡೋದು ಏನು ಬೇಕಾಗಿರೋದಿಲ್ಲ. ಇದನ್ನು ನಾವು ಜ್ಯೂಸ್ ಥರ ಫ್ರಿಜ್ಜಲ್ಲಿ ಇಟ್ಕೊಂಡು ನಮಗೆ ಬೇಕಾದಾಗ ಅದಕ್ಕೆ ನೀರ ಬೆಲ್ಲನ ಏನೋ ಹಾಕ್ಕೊಂಡು ನಾವು ಅದನ್ನು ಉಪಯೋಗಿಸ್ಬೋದು. ತುಂಬ ಟೇಸ್ಟ್ ಆಗಿರುತ್ತೆ. ನೋಡಿ, ಈ ಥರ ಸ್ವಲ್ಪ ಜಾಸ್ತಿನೇ ಬೇಯ್ತಿದ್ದು. ಚ್ಯವನ್ಪ್ರಾಶ್ ಮಾಡೋದಕ್ಕೆ ಸ್ವಲ್ಪ ಅದು ಎಲ್ಲ ಪೇಸ್ಟ್ ಆಗಬೇಕಲ್ವ, ಹಾಗಾಗಿ ನಾನು ಸ್ವಲ್ಪ ಜಾಸ್ತಿ ಬೇಯಿಸೋಣ ಅಂತ ನೋಡಿದೆ. ಆಮೇಲೆ ನಾನು ವೀಡಿಯೋ ಹಾಕದೆ ತುಂಬ ದಿನ ಆಗಿತ್ತು. ನನ್ನ ಫ್ರೆಂಡ್ಸ್ ಎಲ್ಲ ಕೇಳ್ತಿದ್ರು, ಇಷ್ಟು ಸಬ್ಸ್ಕ್ರೈಬರ್ ಇದ್ದಾಗ ಯಾಕೆ ನೀವು ವೀಡಿಯೋ ಹಾಕ್ತಾ ಇಲ್ಲ, ಹಾಕಿ ಅಂತ ಅಂದ್ಕೊಂಡು. ಕೆಲವಾರು ಕಾರಣದಿಂದ ನಾನು ವೀಡಿಯೋನ ಸ್ವಲ್ಪ ಮಾಡಿರಲಿಲ್ಲ, ಟೈಮೂ ಇರಲಿಲ್ಲ. ನಾನು ಇನ್ನೊಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಿರೋದ್ರಿಂದ ನನಗೆ ಸ್ವಲ್ಪ ಟೈಮ್ ಇರಲಿಲ್ಲ. ಅದನ್ನೆಲ್ಲ ಟೈಮ್ ಬಂದಾಗ ನಿಮಗೆಲ್ಲ ಹೇಳ್ತೀನಿ. ನೋಡಿ, ಈಗ ಎಲ್ಲ ಈ ಜಾಸ್ತಿ ಬೆಂದಿರೋದನ್ನು ಮತ್ತು ಸ್ವಲ್ಪ ಮೀಡಿಯಮ್ ಆಗಿ ಪೀಸ್ ಆಗಿರೋದನ್ನು ಸಪ್ರೇಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಇಲ್ಲಿ ಸೀಡ್ಸ್ ಎಷ್ಟೊಂದಿದೆ ನೋಡಿ. ಈ ಕಪ್ಪು ಕಪ್ಪು ಎಲ್ಲ ಇದೆಯಲ್ಲ, ಅದರೊಳಗಡೆ ಹುಳ ಇರುತ್ತೆ. ಅದನ್ನೆಲ್ಲ ನಾನು ಸಪ್ರೇಟ್ ಮಾಡಿ ತೆಗೆದು ಹಾಕಿದ್ದೀನಿ. ನಂತರ ನೋಡಿ, ಈ ನನ್ನ ಇದರಲ್ಲಿ ಇರೋದು ಸ್ವಲ್ಪ ಜಾಸ್ತಿ ಬೆಂದಿರೋದು ಚ್ಯವನ್ಪ್ರಾಶ್ ಮಾಡ್ತೀನಿ. ಇದು ಕ್ಯಾಂಡಿಗೆ. ನಮಗೆ ಕ್ಯಾಂಡಿ ತಿನ್ನುವಾಗ ಅದು ಒಂಥರ ಹೋಲ್ ಹೋಲ್ ಆಗಿದ್ದರೆ ಚೆನ್ನಾಗಿರುತ್ತೆ ಅಲ್ವಾ. ಮತ್ತು ಇದು ನನಗೆ ಪೇಸ್ಟ್ ಮಾಡೋಕ್ಕೆ ಈಸಿ ಆಗುತ್ತೆ ಅನ್ನೋ ಕಾರಣಕ್ಕೆ ಸಪ್ರೇಷನ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಕೆಲಸ ಜಾಸ್ತಿ ಇರುತ್ತೆ, ಆದರೆ ಒಂದು ಸಲ ನಾವು ಟೈಮ್ ಸ್ಪೆಂಡ್ ಮಾಡಿದರೆ ನಮಗೆ ಒಳ್ಳೆಯ ಒಂದು ಮನೆಯಲ್ಲೇ ಮಾಡಿರುವಂತಹ ಚ್ಯವನ್ಪ್ರಾಶ ಅಥವಾ ಕ್ಯಾಂಡಿನ ಸಿಗುತ್ತೆ. ನೋಡಿ, ನಾನೀಗ ಕ್ಯಾಂಡಿಗೆ ಅಂತ ಸಪ್ರೇಟ್ ಮಾಡಿರೋದಕ್ಕೆ ಸಕ್ಕರೆನ ಪುಡಿ ಮಾಡಿ ಹಾಕ್ಕೋತಾ ಇದ್ದೀನಿ. ಸಕ್ಕರೆ ಮತ್ತು ಸ್ವಲ್ಪ ಏನು ನಿಂಬೆ ರಸ, ಸ್ವಲ್ಪ ಶುಂಠಿ ಪುಡಿ, ಒಂದು 5-6 ಕಾಳು ಏನು ಪೆಪ್ಪರ್ ಇಷ್ಟು ಹಾಕ್ಕೋತೀನಿ. ಅದು ಆಪ್ಷನ್ನು, ಪೆಪ್ಪರ್ ಬೇಕಾದರೆ ಹಾಕೋಬೋದು. ಅದು ತಿನ್ನುವಾಗ ಚೆನ್ನಾಗಿರುತ್ತೆ ಚಳಿಗಾಲದಲ್ಲಿ. ನಾನು ನಿಂಬೆ ಹಣ್ಣಿನ ರಸನ ತೆಗೆದು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿಟ್ಕೊಂಡಿದ್ದೆ, ಅದನ್ನು ಹಾಕ್ತಾಯಿದ್ದೀನಿ. ನಿಂಬೆಹಣ್ಣು ಯಾವಾಗ ನಿಮ್ಮಲ್ಲಿ ಜಾಸ್ತಿ ಇದೆಯಾ, ಈ ಥರ ರಸ ತೆಗೆದು ನಮ್ಮ ಐಸ್ ಕ್ಯೂಬಲ್ಲಿ ಟ್ರೇ ಬರ್ತದಲ್ಲ, ಅದರಲ್ಲಿ ಹಾಕಿಟ್ಕೊಂಡು ಕ್ಯೂಬನ್ನ ಎತ್ತಿ ನಾವು ಬಾಟ್ಲಲ್ಲಿ ಇಟ್ಕೊಂಡ್ರೆ ನಮಗೆ ಬೇಕಾದಾಗ ಚಿತ್ರಾನ್ನಕ್ಕೆ ಅಥವಾ ಜ್ಯೂಸಿಗೆ ಯಾವುದಕ್ಕಾದರೂ ಉಪಯೋಗಿಸ್ಕೋಬೋದು. ನಾನು ಇದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕ್ಕೋತಾ ಇದ್ದೀನಿ. ಉಪ್ಪು ಹಾಕಿದರೆ ಸ್ವಲ್ಪ ರುಚಿ ಬರುತ್ತೆ. ಜೊತೆಗೆ ಪೆಪ್ಪರ್, ಒಣ ಶುಂಠಿ ಪೌಡರ್ ಎಲ್ಲ ಹಾಕಿ ಚೆಂದ ಮಿಕ್ಸ್ ಮಾಡ್ಕೋಬೇಕು. ಈ ಸಕ್ಕರೆ ಎಲ್ಲ ಹಾಕಿದ ನಂತರ ಸ್ವಲ್ಪ ನೀರು ಬಿಟ್ಕೊಳ್ಳುತ್ತೆ. ಹಾಗೆ ಅದನ್ನೊಂದು 4-5 ಗಂಟೆ ಅದನ್ನು ಇಡಬೇಕು, ಹಾಗೆ ಕಲಸಿ ನಂತರ ಅದನ್ನು ಬಿಸಿಲಲ್ಲಿ ಒಣಗಾಕಬೇಕು. ಯಾವಾಗಲೂ ಅಷ್ಟೇ ಈ ಥರ ಮಾಡ್ತೀರಿ ಅಂತಂದರೆ ಚೆನ್ನಾಗಿ ಬಿಸಿಲಿರೋ ಟೈಮು ನೋಡಿಕೊಂಡು ಮಾಡಬೇಕು. ಯಾಕಂದರೆ ಅದು ನಮಗೆ ಮೋಡ ಎಲ್ಲ ಇದ್ದರೆ ಚೆಂದ ಒಣಗೋದಿಲ್ಲ. ಸ್ವಲ್ಪ ಸಕ್ಕರೆ ಪೌಡ್ರು ಜಾಸ್ತಿನೇ ಬೇಕು ಇದಕ್ಕೆ, ಯಾಕೊತ್ತಾ ಹುಳಿ ಅಂಶ ಅದು ಜಾಸ್ತಿ ಇರೋದ್ರಿಂದ ಸಿಹಿನ ಜಾಸ್ತಿ ತಗೊಳ್ಳುತ್ತೆ. ಹಾಗಾಗಿ ಈ ಸಕ್ಕರೆ ಕೆಲವು ಪುಡಿಯೆಲ್ಲ ಹಾಕಿ ಇದನ್ನು ಚೆಂದ ಒತ್ತಿ ಒಂದು ಸೈಡು ಅದನ್ನು ಸೆಟ್ ಆಗೋಕ್ಕೆ ಬಿಟ್ಟು ನಂತರದಲ್ಲಿ ನಾನು ಚ್ಯವನ್ಪ್ರಾಶ್ ಮಾಡಲಿಕ್ಕೆ ನನಗೆ ಸ್ವಲ್ಪ ಮಸಾಲೆ ಎಲ್ಲ ಹುರ್ಕೋಬೇಕು. ನೋಡಿ, ನಾನೀಗ ಒಂದು ಬಾಣಲಿನ ಕಾಯಕ್ಕಿಟ್ಟಿದ್ದೀನಿ. ಅದಕ್ಕೆ ಈ ಗರಂ ಮಸಾಲೆಗಳು ಅಂದರೆ ಪೆಪ್ಪರ್ ಆಗಲಿ, ಲವಂಗ, ಸ್ವಲ್ಪ ಜೀರಿಗೆ, ಚಕ್ಕೆ ಮತ್ತು ಅನಾನಸ್ ಹೂವು ಇವಿಷ್ಟನ್ನು ಹಾಕಿ ಮೀಡಿಯಮ್ ಉರಿಯಲ್ಲಿ ಅದನ್ನು ಸ್ವಲ್ಪ ಹುರ್ಕೊಳ್ಬೇಕು. ಈ ಮಸಾಲೆಗಳೆಲ್ಲ ಹಾಕುವ ಉದ್ದೇಶ ಇಷ್ಟೇ, ನಮಗೆ ಶೀತಕ್ಕೆ ಆಗಲಿ ಡೈಜೆಷನ್ಗಾಗಲಿ ಯಾವುದೇ ವಾತ ಪಿತ್ತ ಕಫಕ್ಕೂ ಇದು ತುಂಬ ಒಳ್ಳೆಯದು. ಜೊತೆಗೆ ಒಂದು ಅರ್ಧ ಚಮಚದಷ್ಟು ಓಮ್ ಕಾಳನ್ನು ಹಾಕ್ತಾಯಿದ್ದೀನಿ. ನಿಮಗೆ ಗೊತ್ತಿರ್ಬೋದು, ಇಂಡೈಜೆಷನ್ ಆದಾಗ ನಮಗೆ ಗ್ಯಾಸ್ಟ್ರಿಕ್ ಆದಾಗ ಈ ಓಮ್ ಆಗಲಿ ಜೀರಿಗೆ ಆಗಲಿ ಇವೆಲ್ಲ ನಮಗೆ ತುಂಬ ಹೆಲ್ಪ್ ಆಗುತ್ತೆ. ಅಡುಗೆ ಮನೆಯಲ್ಲೇ ಕೆಲವೊಂದು ಔಷಧಿಗಳು ನಮಗೆ ಸಿಗ್ತದೆ. ಇದನ್ನು ಚಂದ ಹುರ್ಕೊಳ್ಬೇಕು. ಹುರ್ಕೊಂಡು ಸೀದೋಗಬಾರ್ದು, ಯಾವುದೇ ಕಾರಣಕ್ಕೂ ಸೀದು ಹೋಯಿತು ಅಂತಂದರೆ ಅದರದ್ದು ಫ್ಲೇವರೇ ಬೇರೆ ಥರ ಆಗೋಗುತ್ತೆ. ನಂತರ ಇನ್ನೊಂದು ಪಾತ್ರೆಯಲ್ಲಿ ನಾನು ಆರ್ಗ್ಯಾನಿಕ್ ಬೆಲ್ಲ ಆಯಿತಾ, ಇದು ಆರ್ಗ್ಯಾನಿಕ್ ಬೆಲ್ಲನ ಕರಗಕ್ಕೆ ಇಟ್ಟಿದ್ದೀನಿ. ಸ್ವಲ್ಪ ನೀರು ಹಾಕಿ, ಚೂರೇ ಚೂರು ನೀರು ಹಾಕಿ ಅದನ್ನು 1.5 kgಯಷ್ಟು ಬೆಲ್ಲನ ಇದನ್ನು ಕರಗಕ್ಕಿಟ್ಟಿದ್ದೀನಿ. ಅಂದರೆ ನಾನು 1.5 kgಯಷ್ಟು ನೆಲ್ಲಿಕಾಯಿ ತಗೊಂಡಿದ್ದೀನಿ. 1.5 kgಗಿಂತ ಕಡಿಮೆನೇ ಆಗಿದೆ ಅದು. ಆ 1.5 kgಯಷ್ಟು ಬೆಲ್ಲ ತಗೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಸಿಹಿ ಬೇಕಾಗುತ್ತೆ. ಜೊತೆಗೆ ಇದಕ್ಕೆ ಏಲಕ್ಕಿನೂ ಅಷ್ಟೇ, ಇದು ಮೇಯ್ನ್ ಇದ್ರದ್ದು ಫ್ಲೇವರು ಏಲಕ್ಕಿನೇ. ನಾನೊಂದು 8-9 ಏಲಕ್ಕಿ ತಗೋತಾ ಇದ್ದೀನಿ. ಇದನ್ನು ಎಲ್ಲ ಹುರ್ಕೊಂಡು ಎಲ್ಲ ಪುಡಿ ಮಾಡ್ಕೋಬೇಕು. ಏಲಕ್ಕಿನೂ ಅಷ್ಟೇ ಒಳ್ಳೆ ಕ್ವಾಲಿಟಿದು ನೋಡಿ ತಗೋಬೇಕು ನಾವು. ಇದನ್ನೆಲ್ಲ ಚಂದ ಹುರ್ಕೊಂಡ ನಂತರ ಸ್ವಲ್ಪ ತಣ್ಣಗಾಕಕ್ಕೆ ಬಿಟ್ಟು ನಂತರ ಪುಡಿ ಮಾಡ್ಕೋಬೇಕು. ಈ ಮಸಾಲೆಗಳೆಲ್ಲ ಚಂದ ತಣ್ಣಗಾದ ನಂತರ ನಾವು ಮಿಕ್ಸಿಯಲ್ಲಿ ನಯವಾಗಿ ಪುಡಿ ಮಾಡ್ಕೋಬೇಕು. ಯಾವುದೇ ಕಾರಣಕ್ಕೂ ತರಿ ತರಿ ಇರಬಾರ್ದು. ಯಾಕೆ ಅಂತಂದರೆ ಸಣ್ಣ ಮಕ್ಕಳೆಲ್ಲ ನಾವು ಕೊಡ್ತೀವಿ ಅಂತಂದರೆ ತರಿ ಎಲ್ಲ ಮಕ್ಕಳಿಗೆ ಗಂಟ್ಲಲ್ಲೆಲ್ಲ ಸಿಗಾಕೋಬಾರ್ದು. ಹಾಗಾಗಿ ಇದನ್ನು ಚಂದ ಒಂದ್ರಿ ಮಾಡ್ಕೊಂಡು ಮಾಡಿಕೊಂಡು ನಾವು ತೆಗೆದಿಟ್ಕೋಬೇಕು. ಹಾಗೆಯೇ ಇದನ್ನು ಅಷ್ಟೇ ನಾವು ಮಿಕ್ಸಿಗೆಲ್ಲ ಹಾಕಿದರೆ ಆಗಲ್ಲ, ನಾನೆಲ್ಲ ಟ್ರೈ ಮಾಡಿದೆ. ನಂತರ ಇದನ್ನು ಒಂದೊಂದನ್ನೇ ತುರ್ಕೋಬೇಕು. ತುರಿದಾಗ ಏನಾಗುತ್ತೆ, ಆ ನಾರೆಲ್ಲ ಸಪ್ರೇಟ್ ಆಗುತ್ತೆ. ನಾವು ಸಣ್ಣ ಮಕ್ಕಳಿಗೆ ಕೊಡುವಾಗ ನಾರೆಲ್ಲ ಸಿಕ್ಕರೆ ಅವ್ರಿಗೆ ಗಂಟಲೆಲ್ಲ ಸಿಗಾಕೊಂಡ್ರೆ ಕಷ್ಟ ಆಗುತ್ತೆ. ಹಾಗಾಗಿ ನಯವಾಗಿ ತಗೋಬೇಕು ಅಂದರೆ ನಾವು ತುರಿದೇ ತಗೋಬೇಕು. ಮತ್ತು ಇದನ್ನು ಏನು ಅದ್ರದ್ದು ನಾರೆಲ್ಲ ಸಪ್ರೇಟ್ ಮಾಡ್ಕೋಬೇಕು. ನೋಡಿ, ಬೆಲ್ಲ ಚಂದ ಕರಗಿ ಯಾವ ಥರ ಬಂದಿದೆ ಅಂತ ಅಂದ್ಕೊಂಡು ಇದನ್ನು ಮತ್ತೆ ಸ್ವಲ್ಪ ನಾನು ಬಿಸಿ ಮಾಡ್ತಾಯಿದ್ದೀನಿ. ನಾನು ಅದನ್ನು ಕರಗಕ್ಕೆ ಬಿಟ್ಟು ಆಫ್ ಮಾಡಿದ್ದೆ ಸ್ಟವನ್ನು. ನಾವು ನೆಲ್ಲಿಕಾಯಿ ಹಾಕಬೇಕಾದ್ರೆ ಬೆಲ್ಲ ಚೆಂದ ಕುದೀತಾ ಇರಬೇಕು. ನೋಡಿ, ಈ ನೆಲ್ಲಿಕಾಯಿನ ನಾನು ಚೆನ್ನಾಗಿ ತುರಿದು ಎಲ್ಲ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಇದು ಪುಡಿ ಮಾಡಿಕೊಂಡಿರುವಂತಹ ಮಸಾಲೆ, ಮತ್ತು ಇದು ಒಣ ಶುಂಠಿ ಪೌಡರ್, ಹಾಗೆಯೇ ಸ್ವಲ್ಪ ಉಪ್ಪು ಮತ್ತು ತುಪ್ಪ ಬೇಕು. ಇದಕ್ಕೆ ತುಪ್ಪ ಒಂದು 4ರಿಂದ 5 ಟೇಬಲ್ ಚಮಚ ಇದ್ದರೆ ಸಾಕು. ಇದು ನಾನು ಮನೆಯಲ್ಲೇ ರೆಡಿ ಮಾಡಿಕೊಂಡಿರುವಂತಹ ತುಪ್ಪ. ಈ ಬೆಲ್ಲದ ಜೊತೆ ತುಪ್ಪವನ್ನು ಹಾಕಿ ಚಂದ ಮಿಕ್ಸ್ ಮಾಡ್ಕೋಬೇಕು.
ಹಾಗೆಯೇ ಒಂದು ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ, ಒಂದು ಕಾಲು ಚಮಚದಷ್ಟು. ಉಪ್ಪು ಯಾಕೆ ಹಾಕ್ತೀವಿ ಅಂತಂದರೆ ಸ್ವಲ್ಪ ಟೇಸ್ಟ್ ಸಿಗುತ್ತೆ ಅಂತ ಅಂದ್ಕೊಂಡು. ಮತ್ತು ಈ ತುರಿದಿರುವಂತಹ ನೆಲ್ಲಿಕಾಯಿನೆಲ್ಲ ಹಾಕಿ ಮಿಕ್ಸ್ ಮಾಡಬೇಕು. ಇಬ್ಬರು ಇದ್ದರೆ ಅಂತೂ ಈಸಿಯಾಗುತ್ತೆ. ಮತ್ತು ಇದನ್ನು ಮಿಕ್ಸ್ ಮಾಡುವಾಗಲೂ ಅಷ್ಟೇ ಕೇರ್ಫುಲ್ಲಾಗಿರಬೇಕು, ಸಿಡೀತದೆ ಬೆಲ್ಲ ಅಲ್ವಾ, ಅದು ಕೈಗೆಲ್ಲ ಸಿಡಿದ್ರೆ ಅಲ್ಲೇ ಬಿಸಿ ತಾಗಿದರೆ ಕೈ ಗುಳ್ಳೆ ಬರುತ್ತೆ. ನೋಡ್ಕೊಂಡು ಮಾಡಬೇಕು ಹುಷಾರಾಗಿ, ಅದು ಸಿಡಿಯೋದು ಜಾಸ್ತಿ. ನೋಡಿ ಅಲ್ಲಿ ಕುದಿಯೋಕೆ ಇಟ್ಟಿದ್ದೀನಲ್ಲ ಆಗಲೇ ಅದು ಪಟ್ಪಟ ಅಂತ ಸಿಡೀತಾ ಇದೆ. ಸ್ವಲ್ಪ ಸೌಟು ಉದ್ದ ಇಟ್ಕೋಬೇಕು, ಇದು ಪಾಕ ಬರೋ ತನಕ ತಿರುಗುತ್ತಾನೆ ಇರಬೇಕು. ಅರ್ಧ ಗಂಟೆಯಿಂದ ಮುಕ್ಕಾಲು ಗಂಟೆ ಬೇಕು ಇದು ಸಣ್ಣ ಉರಿಲೇ ನಾವು ಇದನ್ನು ಬೇಯಿಸಬೇಕು ಅಂದರೆ. ನೋಡಿ ಈಗ ಫೈನಲ್ ಹಂತಕ್ಕೆ ಬರ್ತಾ ಇದೆ ಚ್ಯವನ್ಪ್ರಾಶ್. ಒಳ್ಳೆ ಪರಿಮಳನೂ ಇದೆ. ಅದು ತಿರುಗುತ್ತಾ ತಿರುಗುತ್ತಾ ಅಡಿತಲ ಬಿಟ್ಕೋಬೇಕು. ಮತ್ತು ನೋಡಿ ಒಂಥರ ಕಲರು ಚೇಂಜ್ ಆಗಿದೆ, ಆವಾಗ ಇದ್ದ ಹಾಗೆಲ್ಲ ಸ್ವಲ್ಪ ಕಪ್ಪಗೆ ಬರುತ್ತೆ. ಮತ್ತು ಒಂದರ ಅಂಟು ಬಂದಂಗೆ ಬರ್ತದೆ. ಅಲ್ಲಿ ತನಕ ತಿರುಗ್ತಾ ಇರಬೇಕು. ಫೈನಲಲ್ಲಿ ನಾವು ಪುಡಿ ಮಾಡಿಟ್ಕೊಂಡಿರುವಂತಹ ಮಸಾಲೆ ತೋರಿಸಿದ್ನಲ್ಲ, ಹಾಗೆ ಇದಕ್ಕೊಂದು ಒಂದು ಅರ್ಧ ಒಂದು ಚಮಚದಷ್ಟು ಶುಂಠಿ ಪುಡಿನ ಸೇರಿಸ್ತಾ ಇದ್ದೀನಿ. ಸೇರಿಸಿ ಇದಕ್ಕೆ ಹಾಕ್ತಾ ಇದ್ದೀನಿ. ಹಾಕಿದ ನಂತರ ಒಂದೇ ಒಂದು ನಿಮಿಷ ತಿರುವಿದರೆ ಸಾಕು. ಈ ಪುಡಿ ಹಾಕಿದಾಗ ಒಂದು ಪರಿಮಳ ಆದರೂ ಬರ್ತದೆ, ಅಷ್ಟು ಘಮ್ಮ ಅಂತದೆ ಮಾತ್ರ. ಅದು ಆ ಚ್ಯವನ್ಪ್ರಾಶ್ದು ಇದು ಫೈನಲ್ ಟಚ್ ಕೊಡೋದೇ ಈ ಮಸಾಲೆಯಿಂದ. ನೋಡಿ ಒಳ್ಳೆ ಒಂಥರ ಶೈನಿಂಗ್ ಬರ್ತದೆ ಅದರ ಮೇಲ್ಗಡೆ. ಅಲ್ಲಿ ತನಕ ನಾವು ಅದನ್ನು ತಿರುಗಬೇಕು. ನೋಡಿ ತಣ್ಣಗಾದ ಮೇಲೆ ನಾನು ಇದಕ್ಕೆ ಫುಲ್ಲು ತಣ್ಣಗಾಗಿದೆ. ತಣ್ಣಗಾದ ಮೇಲೆ ಇದು ಶುದ್ಧವಾದ ಜೇನುತುಪ್ಪ ನನಗೆ ನಮ್ಮ ಸ್ನೇಹಿತರೊಬ್ಬರು ಪುತ್ತೂರಿನಿಂದ ಕೊಟ್ಟಿರೋದು, ತುಂಬ ಶುದ್ಧವಾಗಿರುವಂಥದ್ದು. ಈ ಜೇನುತುಪ್ಪನ ಮಿಕ್ಸ್ ಮಾಡಿಟ್ಕೋಬೇಕು. ಸ್ವಲ್ಪ ನಮಗೆ ಎಷ್ಟು ಬೇಕೋ ಅಷ್ಟು ಸೇರಿಸಿ ಸೇರಿಸಿ ಅದನ್ನು ಮಿಕ್ಸ್ ಮಾಡಬೇಕು. ನೋಡಿ ಹೇಗೆ ಬಂತು ನೋಡಿ ಅಂಟು. ನಾವು ಚ್ಯವನ್ಪ್ರಾಶ್ ತಿನ್ನುವಾಗಲೂ ನೀವು ಗೊತ್ತಿರುತ್ತೆ ಅಲ್ವಾ, ಅಂಟಾಗಿರುತ್ತೆ ಲೇಹ ಥರ, ಆ ಹದಕ್ಕೆ ಬರುತ್ತೆ ನೋಡಿ ಫುಲ್ಲು ತಣ್ಣಗಾದ ನಂತರ. ಇದು ತುಪ್ಪ ಬೆಲ್ಲ ಮಸಾಲೆ ಜೊತೆಗೆ ಜೇನುತುಪ್ಪ ಎಲ್ಲ ಬಿದ್ದಾಗ ಅಷ್ಟು ಒಳ್ಳೆ ಟೇಸ್ಟ್ ಕೊಡುತ್ತೆ. ಮಕ್ಕಳಿಗೆ ಖಂಡಿತ ಇದು ಇಷ್ಟ ಆಗುತ್ತೆ. ನಾವು ಹೊರಗಡೆದು ಏನೋ ತಂದು ಕೊಡೋ ಬದಲು ಸ್ವಲ್ಪ ಶ್ರಮ ವಹಿಸಿದರೆ ಮನೆಯಲ್ಲೇ ನೋಡಿ ಈ ಥರ ರುಚಿಕರ ಮತ್ತು ಶುಚಿತ್ವದಿಂದ ಕೂಡಿರುವಂತಹ ಒಂದು ಚ್ಯವನ್ಪ್ರಾಶ್ ರೆಡಿಯಾಗುತ್ತೆ. ಶುದ್ಧವಾದ ಗಾಜಿನ ಬಾಟ್ಲು ತಗೋಬೇಕು, ಪ್ಲಾಸ್ಟಿಕ್ಕಲ್ಲಿ ಬೇಡವೇ ಬೇಡ. ಗಾಜಿನ ಬಾಟ್ಲನ್ನು ಚೆಂದ ಬಿಸಿಲಲ್ಲಿ ಒಣಗಿಸಿದ್ರೂ ಆಗುತ್ತೆ. ನೀರಿನ ಅಂಶ ಅಂತೂ ಕೈಲೂ ಇರಬಾರ್ದು, ಬಾಟ್ಲಲ್ಲೂ ಇರಬಾರ್ದು. ನೋಡಿ ಎಷ್ಟು ಒಳ್ಳೆಯ ಚ್ಯವನ್ಪ್ರಾಶ್ ನಮಗೆ ಮನೆಯಲ್ಲೇ ರೆಡಿಯಾಗುತ್ತೆ.
ನಾವು ಎಷ್ಟು ದುಡ್ಡು ಕೊಡ್ತೀನಿ ಅಂದರೂ ನಮಗೆ ಶುದ್ಧವಾಗಿರುವಂಥದ್ದು ಮಾರ್ಕೆಟಲ್ಲಿ ಸಿಗುತ್ತೆ, ಸಿಗಲ್ಲ ಅಂತ ಇಲ್ಲ. ಆದರೆ ನಾವು ಮನೆಯಲ್ಲೇ ತಯಾರಿಸಿರೋದು ನಮ್ಮ ಕೈಲೇ ಆಗಿದೆ ಅಂತಂದರೆ ಅದು ಒಂಥರ ನಮಗೇನೆ ಖುಷಿ ಆಗುತ್ತೆ ಅಲ್ವಾ. ನೋಡಿ ಒಂಥರ ಕಲರ್ ನೋಡಿ ಮೇಲ್ಗಡೆ ಒಂದು ಫಲ ಫಲ ಅಂತ ಹೊಳಿತಾ ಇದೆ. ಸೊ ಹಾಗೆಯೇ ನಾನು ಕ್ಯಾಂಡಿನೂ ಒಣಗಿಸೋಕ್ಕಿಡಬೇಕು. ಅದು ಒಣಗಿದ ಮೇಲೆ ಅದನ್ನು ತೋರಿಸ್ತೀನಿ ಹೇಗೆ ಬಂದಿದೆ ಅಂತ ಅಂದ್ಕೊಂಡು. ಫೈನಲ್ ಆಗಿ ಕ್ಯಾಂಡಿ ನೋಡಿ ಯಾವ ಥರ ಆಗಿದೆ ಅಂತ ಅಂದ್ಕೊಂಡು. ನಾನು ಸಕ್ಕರೆ ಪಾಕೆಲ್ಲ ಜಾಸ್ತಿ ಹಾಕಲಿಲ್ಲ, ಎಷ್ಟು ಬೇಕೋ ಅಷ್ಟೇ, ತುಂಬ ಸಿಹಿ ಬೇಡ ಅಂತ ಅಂದ್ಕೊಂಡು. ನೋಡಿ ಫುಲ್ಲು ಒಣಗಿದೆ. ಒಣಗಿ ನಮಗೆ ಅದು ಅದರಲ್ಲಿ ಏನೂ ಕೈಗೆ ಅಂಟೋದೇ ಇಲ್ಲ, ತೇವಾಂಶನೇ ಇರಲ್ಲ. ಆ ಹದಕ್ಕೆ ಬರೋ ತನಕ ಒಣಗಿಸಿ ಇದನ್ನು ಅಷ್ಟೇ ಒಂದು ಗಾಜಿನ ಬಾಟ್ಲಲ್ಲಿ ಎತ್ತಿಟ್ಕೊಂಡ್ರೆ ನಮಗೆ ಕ್ಯಾಂಡಿನೂ ಆಯಿತು, ಚ್ಯವನ್ಪ್ರಾಶ್ ಆಯಿತು. ಸೊ ನನ್ನ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತಂದರೆ ಒಂದು ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯ ಏನೇ ಇದ್ದರೂ ನನಗೆ ಕಾಮೆಂಟಲ್ಲಿ ಹಾಕಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you.